ದೊಡ್ಡೇರಿ ವೆಂಕಟೇಶ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟೇಶ್ ಅವರೇ ಹಾಗೂ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಅವರೇ, ಇವತ್ತಿನ ಈ ಉದ್ದೇಶ ಪ್ರಿಯಾಂಕ್ ಖರ್ಗೆ ಎಂಬ ಒಬ್ಬ ಉಪ ಮಂತ್ರಿ ಅವರು ಎಲ್ಲ ವಿಚಾರಗಳನ್ನು ಬಾಯಿ ತೋರಿಸುವಂಥ, ಮೂಗು ತೋರಿಸುವಂಥ ಒಂದು ವ್ಯವಸ್ಥಿತವಾದಂಥ ಕುತಂತ್ರ. ಸಣ್ಣ ಸಣ್ಣ ವಿಚಾರಕ್ಕೆ ನೊಣವನ್ನು ತಗೊಂಡೋಗಿ ಹಾನಿ ಮಾಡುವಂಥ ಒಂದು ಪರಿಸ್ಥಿತಿ, ಮನೋಭಾವ ಮನುಷ್ಯಂದು. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇಲ್ಲಿನವರೆಗೆ ಈ ನೀತಿಗೆಟ್ಟ ಆಡಳಿತದಿಂದ ಆರು ಜನ ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡವರು. ಕಾರಣ, ಮಂತ್ರಿಗಳು ಅವರಿಗೆ ಒತ್ತಡವನ್ನು ಹಾಕ್ತಾ ಇದ್ರು, ನೀನಿಷ್ಟು ಕಲೆಕ್ಷನ್ ಮಾಡಲೇಬೇಕು, ನೀನಿಷ್ಟು ಸರ್ಕಾರಕ್ಕೆ ದೇಣಿಗೆ ತಂದು ಕೊಡಲೇಬೇಕು ಅನ್ನೋ ಒಂದು ಮನಸ್ಥಿತಿ ಒತ್ತಡದಿಂದ ಹಲವಾರು ಅಧಿಕಾರಿಗಳು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರ ಅವ್ರ ಪಿ ಎ ಒಬ್ಬರು ಒಬ್ಬ ಕಾಂಟ್ರಾಕ್ಟರ್ ಹತ್ರ ಹಣವನ್ನು ತಗೊತಾರೆ. ಅವರನ್ನು ಕೇಳಕ್ಕೆ ಹೋದಾಗ ಅವ್ರಿಗೆ ಧಮಕಿ ಹಾಕ್ತಾರೆ. ಅವರು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಪೊಲೀಸರು ಕೂಡ ಅವರ ಕಂಪ್ಲೇಂಟನ್ನು ತಗೊಳ್ಳೋದಿಲ್ಲ. ಆಗ ಮನನೊಂದು ಒಬ್ಬ ರೈಲಿಗೆ ತಲೆಯನ್ನು ಕೊಟ್ಟು ಸಾಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನೇ ಪ್ರಶ್ನೆ ಮಾಡಿದಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹುಂಬುತನದಿಂದ ಮಾತಾಡುವಂಥ ಒಂದು ಈ ಖರ್ಗೆ ಬೇರೆ ಬೇರೆ ವಿಚಾರಗಳಿಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ. ಹಿಂದೆ ನಾವು ಬಿ ಜೆ ಪಿ ಸರ್ಕಾರ ಇದ್ದಾಗ ಈಶ್ವರಪ್ಪ ಅವರು ಇದೇ ಒಂಥರ ಒಂದು ಯಾರೋ ಒಬ್ಬ ಕಾಂಟ್ರಾಕ್ಟ್ರು ಈಗ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತ ಹೇಳಿ ಪತ್ರ ಬರೆದಾಗ ಅವರು ಕೂಡಲೇ ರಾಜೀನಾಮೆ ಕೊಟ್ಟರು, ಮರ್ಯಾದೆಯನ್ನು ಉಳಿಸ್ಕೊಂಡ್ರು. ಈ ಮರ್ಯಾದೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳಿಗಾದ್ರೂ ಮಾನ ಮರ್ಯಾದೆ ಇದ್ದರೆ ಅವರನ್ನು ವಜಾಗೊಳಿಸಬೇಕಾಗಿತ್ತು. ಇಲ್ಲ ಪ್ರಿಯಾಂಕ್ ಖರ್ಗೆ ಏನಾದರೂ ಕಿಂಚತ್ತು ಅವ್ರಿಗೆ ಮರ್ಯಾದೆ ಇದ್ದರೆ ಅವರೇ ರಾಜೀನಾಮೆ ಕೊಟ್ಟು ತನಿಖೆಗೆ ಒಳಪಡಿಸಬೇಕಾಗಿತ್ತು. ಯಾವುದನ್ನೂ ಮಾಡದೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಇವತ್ತು ನಡ್ಕೊತಿದ್ರೆ ಅದ್ರ ವಿರುದ್ಧ ರಾಜ್ಯದಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರು ರಾಜೀನಾಮೆ ಕೊಡೋವರೆಗೂ ಹೋರಾಟವನ್ನು ಒಳಪಡ್ತೀವಿ. ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು ಇಡೀ ಜಿಲ್ಲೆಯಾದ್ಯಂತ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ. ಅದರ ಪ್ರಯುಕ್ತ ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಮ್ಮ ರಾಜ್ಯ ವಕ್ತಾರಂತ ದೊಡ್ಡೇರಿ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ನಮ್ಮ ಈ ಈ ಹೋರಾಟದ ಹೋರಾಟದ ರೂಪರೇಷೆಗಳನ್ನು ತಮಗೆ ತಿಳಿಸ್ಕೊಡ್ತಾರೆ. ಮತ್ತು ನಮ್ಮ ತಾಲೂಕಿನಲ್ಲಿ ಪ್ರತಿ ಮಂಡಲಗಳ ಮಂಡಲ ವೈಸ್ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಬಾಣಂತಿಯರ ಒಂದು ಸಾವಿನ ಬಗ್ಗೆನೂ ನಾಳೆ ಒಂದು ಡಿ ಸಿ ಕಚೇರಿಯಲ್ಲಿ ಒಂದು ಮಹಿಳಾ ಮೋರ್ಚಾದಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಬೇರೆ ಬೇರೆ ಇವತ್ತು ನೋಡಿ, ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನಗಳನ್ನು ಸುಲಿಗೆ ಮಾಡ್ತಾ ಹೊರಟಿದೆ. ಇವತ್ತು ಹದಿನೈದು ಪರ್ಸೆಂಟು ಬಸ್ ದರವನ್ನು ಹೆಚ್ಚಿಸಿದ್ದಾರೆ. ಇದೇ ಥರ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸುಲಿಗೆ ಮಾಡಿ ಯಾವುದೋ ಒಂದು ಆಸೆ ತೋರಿಸಿ ಜನಕ್ಕೆ ಅಧಿಕಾರಕ್ಕೆ ಬಂದ್ರಲ್ಲ, ಅದನ್ನು ಫುಲ್ಫಿಲ್ ಮಾಡೋಕ್ಕಾಗ್ದಿರ ದಿವಾಳಿ ತನಕ ಬಂದಿರೋದ್ರಿಂದ ಈ ಮಟ್ಟಕ್ಕೆ ಕಾಂಗ್ರೆಸ್ ಬಂದಿದೆ. ಅದರಿಂದ ಇವತ್ತು ಕಾಂಗ್ರೆಸ್ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ, ಬೀದಿ ಹಾದಿಯಲ್ಲಿ ಅವರಿಗೆ ಚಿಮಾರಿ ಆಗ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡವ್ರೆ ಕಾಂಗ್ರೆಸ್ನವರು. ಅದ್ರ ವಿರುದ್ಧ ಭಾರತೀಯ ಜನತಾ ಪಕ್ಷ ಮಂಡಲ ಮಟ್ಟದಲ್ಲಿ ಇವತ್ತು ಹೋರಾಟಕ್ಕೂ ನಡೆದಿದ್ವಿ. ಈ ರೂ ಈ ಒಂದು ಖರ್ಗೆ, ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆಯವರ ಈ ರಾಜೀನಾಮೆ ಕೊಡೋದಕ್ಕಂತ ನಾವೇನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಅದನ್ನು ಯಶಸ್ವಿಯಾಗಿ ಗೊಳಿಸೋವರೆಗೂ ನಾವು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಬಗ್ಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ದೊಡ್ಡೇರಿ ವೆಂಕಟೇಶ್ ಅವರು ತಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ತೀನಿ.
ಆತ್ಮಹತ್ಯೆಯಲ್ಲಿ ನೇರವಾಗಿ ಪಾಲ್ಗೊಂಡಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ PriyankKharge ಅವರ ನೇರವಾದಂತಹ ಒಂದು ಇನ್ವಾಲ್ವ್ಮೆಂಟ್ ಈ ಇದರಲ್ಲಿರುವಂಥದ್ರಿಂದ ಅವರೇ ಇದಕ್ಕೆ ನೇರವಾಗಿ ಹೊಣೆಗಾರರಾಗಿದ್ದಾರೆ.
ಝೂಮ್ ಮಾಡಿ ಜೀರೋ ಪಾಯಿಂಟ್ ಒನ್ ಹಾಕು. ಝೀರೋ ಪಾಯಿಂಟ್ ಒನ್ ಹಾಕು.
ಅವ್ರು ಇನ್ನೂ ಒಂದು ಮುಂದೆ ಹೆಜ್ಜೆ ಹೋಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರು ಮತ್ತು ಜಿಲ್ಲೆಯ ಅಧ್ಯಕ್ಷರು ಮತ್ತು ಹಿಂದೂ ಸ್ವಾಮೀಜಿಯವರಿಗೆ ಸುಪಾರಿ ಕೊಟ್ಟು ಅವ್ರನ್ನ ಸಾಯಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ.
ಕರೆಕ್ಟಾಗೈತೆ.
ಈ ಎರಡು ಪ್ರಕರಣದಲ್ಲಿ ಅವ್ರದ್ದು ನೇರವಾದ ಪಾತ್ರ ಇದೆ ಅಂತ ಹೇಳಿ ಸಚಿನ್ ಪಾಂಚಾಲ್ ಏನಿದ್ದಾರೆ ಅವರು ತಮ್ಮ ಒಂದು ಆತ್ಮಹತ್ಯೆ ಡೆತ್ ನೋಟ್ ಅಲ್ಲಿ ಬರ್ದು ಬರೆದು ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ದೊಡ್ಡ ಸುದ್ದಿಯನ್ನು ಮಾಡತಕ್ಕಂಥದ್ದು. ಅದಕ್ಕಾಗಿ ನಾನು ಎಲ್ಲ ಪತ್ರಕರ್ತರನ್ನ, ಮಾಧ್ಯಮ ಮಿತ್ರರನ್ನ ಅಭಿನಂದಿಸ್ತೇನೆ. ಇಂತಹ ಒಂದು ವಿಶೇಷವಾದ ಪ್ರಕರಣವನ್ನ ತಾವು ಇಡೀ ನಾಡಿನ ಜನತೆಗೆ ತಂದಿರೋದ್ರಲ್ಲಿ ನಿಮ್ಮ ಪಾಲು ಹೆಚ್ಚಿದೆ. ವಿರೋಧ ಪಕ್ಷಕ್ಕೆ ನಾವು ವಿರೋಧ ಪಕ್ಷದ ಜೊತೆ ಜೊತೆಗೆ ಮಾನ್ಯ PriyankKharge ಅವರು ಎಲ್ಲ ವಿಚಾರಗಳಲ್ಲಿ ಸುಮಾರು ಅವ್ರ ಅವರ ತಂದೆಯವರ ಸ್ಥಾನವನ್ನು ಉಪಯೋಗಿಸಿಕೊಂಡು ಎಲ್ಲ ವಿಚಾರ ಮೂವತ್ತ್ ನಾಲ್ಕು ಮಂತ್ರಾಲಯಗಳು ಏನು ಸಚಿವ ಸಂಪುಟ ಸಹೋದ್ಯೋಗಿಗಳ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಕ್ಕಂಥವ್ರು, ಮತ್ತೆ ಸಚಿವರಾಗಿ ಹಿಂದೆ ಸಚಿವರಾಗಿದ್ದಂಥ ಈಶ್ವರಪ್ಪನವರ ಒಂದು ಪಾಲುಗಾರಿಕೆ ಇಲ್ಲದಿದ್ರು ಕೂಡ ಅವರ ಒಂದು ಅವರ ಒಂದು ಹೆಸರು ಒಂದು ವಾಟ್ಸಪ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ದೊಡ್ಡ ಹೋರಾಟ ಮಾಡಿದಂತ ಸಚಿವ PriyankKharge ಇವತ್ತು ನಾನೇನು ಅದರ ಭಾಗಿನೇ ಆಗಿಲ್ಲ, ನಂದೇನು ಇಲ್ಲ, ವಿಶ್ವಾಸ ಇದನ್ನೇ ಇಲ್ಲ, ನಂದೇನು ಪಾಲೇ ಇಲ್ಲ ಅಂತ ಹೇಳಿ ನುಣುಚ್ಕೊಂಡು ತನ್ನ ಅಧಿಕಾರದ ಚೇರನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು ಒಂದು ಅವಮಾನಕರವಾದಂಥ ಘಟನೆ. ಇದು ಕಾಂಗ್ರೆಸ್ನ ದುಸ್ಥಿತಿಯನ್ನ ತೋರಿಸ್ತದೆ. ಯಾಕಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಸುಮಾರು ಆರಕ್ಕೂ ಹೆಚ್ಚು ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಈ ವಾಲ್ಮೀಕಿ ಹಗರಣ ಚಂದ್ರಶೇಖರ್ ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಂ ಎಲ್ ಬರೆದಂತ ಅಧಿಕಾರಿ ಆಗಿರ್ಬೋದು, ಅಥವಾ ಮಾಗಡಿನಲ್ಲಿ ಸತ್ತಂತಹ ಲಾರಿ ಕ್ರಷರ್ನರ್ ಆಗಿರ್ಬೋದು, ಮತ್ತೆ ದಾವಣಗೆರೆಯಲ್ಲಿ ಸತ್ತಂತಹ ಗೌಡರಾಗಿರ್ಬೋದು, ಇವರೆಲ್ಲರೂ ಕೂಡ ಈ ಸರ್ಕಾರದಿಂದ ಬೇಸತ್ತು ಈ ಒಂದು ಭ್ರಷ್ಟಾಚಾರದ ವಿರುದ್ಧ ಅವರು ಅಸಹಾಯಕತೆಯನ್ನು ತೋರಿ ತಮ್ಮ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರೋದು. ವಿಶೇಷವಾಗಿ ಈ ಎರಡು ವಿಚಾರಗಳೇನಿದೆ, ಈ ಸಚಿನ್ ಪಂಚಾಲರ ಒಂದು ಆತ್ಮಹತ್ಯೆ ಮತ್ತು ಈ ಸುಪಾರಿ ಕೊಟ್ಟಿರ್ತಕ್ಕಂತಹ ಒಂದು ಈ ಎರಡು ಪ್ರಕರಣದಲ್ಲಿ ಅವರ ಒಂದು ನೇರವಾದ ಖರ್ಗೆ ಅವರ ಪಾತ್ರ ಇದೆ. ಅದಕ್ಕೋಗಿ ಅವರು ನಾವು ಈ ಭಾರತೀಯ ಜನತಾ ಪಾರ್ಟಿ ಅವರ ಒಂದು ರಾಜೀನಾಮೆಯನ್ನು ಕೇಳ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಅವರ ರಾಜೀನಾಮೆ ಪಡ್ಕೊಳ್ಬೇಕು. ಇದು ಒಂದು ಸ್ಪಷ್ಟವಾದಂತಹ ಒಂದು ನಿಷ್ಪಕ್ಷಪಾತವಾದಂತಹ ತನಿಖೆ ಆಗ್ಬೇಕು ಅಂದ್ರೆ ಅದು ಸಿ ಬಿ ಐ ಇಂದ ಮಾತ್ರ ಸಿ ಬಿ ಐ ಕೊಡಬೇಕು. ಮತ್ತೆ ಆ ಒಂದು ನೊಂದು ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ಕೊಡಬೇಕು. ಹಾಗೆ ಆ ಕುಟುಂಬಕ್ಕೆ ಒಂದು ಉದ್ಯೋಗವನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಇದನ್ನ ನಾವು ಒತ್ತಾಯ ಮಾಡ್ತೇವೆ. ಅಲ್ಲದೆ ನಾಳೆ ಒಂದು ಲಕ್ಷಾಂತರ ಜನ ಸೇರಿ ಸಚಿವರಾದಂಥ ಶ್ರೀ ಖರ್ಗೆ ಅವರ, ಜೂನಿಯರ್ ಖರ್ಗೆ ಅವರ ಮನೆ ಮುಂದುಗಡೆ ದೊಡ್ಡ ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ. ಅದನ್ನ ನಾವು ನಾಳೆ ಮಾಡೇ ಮಾಡ್ತಿದ್ದೀವಿ. ಅವರು ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಿ ನಾನು ಬಯಸ್ತೇನೆ.